Karnataka ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ಈ ಒಂದು budikoteಯ ಗ್ರಾಮದ ಸರ್ವೆ ನಂಬರ್ ಹತ್ತು ಹತ್ತರಲ್ಲಿ ನಡೆದಿರ್ತಕ್ಕಂಥ ಒಂದು ಎಸ್ ಸಿ ಅಂದರೆ ದಲಿತರಿಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಅದ್- ಅನ್ಯಾಯದ ಪರವಾಗಿ ನಾವು ಆ ನ್ಯಾಯಕ್ಕಾಗಿ ಅನ್ಯಾಯದ ವಿರುದ್ಧ ನಾವು ಈ ಒಂದು ಹೋರಾಟವನ್ನು ಮಾಡಲಿಕ್ಕೆ ನನ್ನ ಜಾತಿ ಅಂತ ಹೇಳ್ಬಿಟ್ಟು ನಾನು ಬಂದಿಲ್ಲ, ನನ್ನ ಸ್ವಂತ ನಮ್ಮ ಅತ್ತಿಗೆ ಅಂತ ಹೇಳಿ ಬಂದಿಲ್ಲ. ಆಗಿರ್ತಕ್ಕಂಥ ದಾಖಲೆಗಳ ಮಾಡಿರ್ತಕ್ಕಂಥ ಅನ್ಯಾಯದ ಆ ವಿರುದ್ಧ ನಾವು ಹೋರಾಟ ಮಾಡ್ಲಿಕ್ಕೆ ಬಂದಿದ್ದೀನಿ. ಮುನಿಯಪ್ಪ ಶೆಟ್ಟಿ ಎಂಬಂಥವರು ನಮ್ಮ ಕಾಸ ಅಣ್ಣನ ಹೆಂಡತಿಯಾದಂಥ vasakammaನವರಿಗೆ ಎರಡು ಸಾವಿರದ ಏಳು ಮತ್ತು ಎಂಟನೇ ಸಾಲಿನಲ್ಲಿ ನಮಗೆ ಶುದ್ಧ ಕ್ರಯಪತ್ರ ಮಾಡಿಕೊಡ್ತಾರೆ. ಶುದ್ಧ ಕ್ರಯಪತ್ರವನ್ನು ಮಾಡಿ ಆ ಕ್ರಯಪತ್ರದಲ್ಲಿ ಅವರೇ ನಮೂದಿಸಿ ಅವರೇ ಅವ್ರ ಷರತ್ತುಗಳ ಮೇರೆಗೆ ನಮಗೆ ಒಂದು ಕ- ಕರಪತ್ರ ಮಾಡ್ತಾರೆ. ಆ ಕರಪತ್ರವನ್ನು ಕರಪತ್ರ ಮಾಡಿದಂಥ ಸಮಯದಲ್ಲಿ ಅವರಿಗೆ ಮುಂಗಡ ಹಣ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತೀವಿ. ಆ ಮುಂಗಡ ಹಣ ಆದಮೇಲೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ರಿಜಿಸ್ಟರ್ ಮಾಡ್ಕೊಳ್ಳೋಂಥ ಸಮಯದಲ್ಲಿ ಈಗ ರಿಜಿಸ್ಟರ್ ಬೇಡ, ರಿಜಿಸ್ಟರ್ ನೋಂದಣಿ ಮಾ ನೋಂದಣಿ ಪ- ಪರವಾಗಿ ಜಿ ಪೇ ರಿಜಿಸ್ಟರ್ ಮಾಡ್ಕೊಡ್ರಿ, ಅವಾಗ ಯಾವಾಗ ಬೇಕಾದ್ರೂ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಜಿ ಪೇ ರಿಜಿಸ್ಟರ್ ಮಾಡಿಕೊಡ್ತಾರೆ. ಆ ಜಿ ಪಿ ಎ ರಿಜಿಸ್ಟರ್ ಮಾಡಿಕೊಟ್ಟಂಥ ಸಮಯದಲ್ಲಿ ಅವರಿಗೆ ನಾವು ಸಂಪೂರ್ಣವಾದಂಥ ಹಣವನ್ನು ನಾವು ಪಾವತಿ ಮಾಡಿಬಿಡ್ತೀವಿ, ಪಾವತಿ ಮಾಡ್ತೀವಿ. ಶ್ರೀರಾಮಚಂದ್ರ ನಮ್ಮ ಕಾಸ ಅಣ್ಣನವರವರು, ಅವರ ಅಣ್ಣ ನಮ್ಮ ಅಣ್ಣನವರ ಧರ್ಮಪತ್ನಿ ಯಮನು vasakamma ಅಂತೇಳಿ ನಮಗೆ ಪೊಸಿಷನ್ ಬಿಟ್ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತೀವಿ. ಇಲ್ಲ ನಾಳೆ ಬಿಡ್ತೀವಿ, ನಾಳಿದ್ದು ಬಿಡ್ತೀವಿ, ನಾಳೆ ಬಿಡ್ತೀವಿ, ನಾಳಿದ್ದು ಬಿಡ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ಎರಡು ಸಾವಿರದ ಏಳರಿಂದ ಈ ತಾಲ್ವರೆಗೂ ಸತಾಯಿಸ್ತಾರೆ. ಸತಾಯಿಸ್ಕೊಂಡು ಬಂದಾಗ ಅವರು ನಮ್ಮ ಆ, ಮುನಿಯಪ್ಪ ಶೆಟ್ಟಿ ಮುನಿಯಪ್ಪ ಶೆಟ್ಟಿ ಸಣ್ಣ ಕುಚ್ಚ ಕುಚ್ಚರಾಮಪ್ಪ ಶೆಟ್ಟಿ ಅವ್ರ ಮಗ ನಾಗರಾಜ ಸಣ್ಣ ಮುನಿಯಪ್ಪ ಶೆಟ್ಟಿ ಇಬ್ಬರು ಸೇರಿ ತಂದೆ ಮಗರು ಇಬ್ಬರು ಇಬ್ಬರೇ ವಾರಸುದಾರ, ಮಗ ಒಬ್ಬರೇ ವಾರಸುದಾರ, ಇದಕ್ಕೆ ಬೇರೆ ಯಾರು ಇಲ್ಲ. ಅವ್ರ ತಂದೆ ಮಗ ಇಬ್ಬರು ಸೇರಿ ನಮಗೆ ಜಿ ಪೇ ರಿಜಿಸ್ಟರ್ ಮಾಡಿಕೊಟ್ಟು ನಂತರ ಅಂದಿನಿಂದ ಇಂದಿನವರೆಗೂ ನಿಮ್ಗೆ ಮಾಡ್ಕೊಡ್ತೀನಿ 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 ಅಂತೇಳಿ ಇದುವರೆಗೂ ಸತಾಯಿಸಿ ಯಾವುದೇ ರೀತಿಯಾದಂಥ ನೋಂದಣಿ ಇವ್ರಿಗೆ ಮಾಡಿಕೊಟ್ಟಿಲ್ಲ. ಕೊನೆಯಲ್ಲಿ ಎನ್ಕಂಬ್ರೆನ್ಸ್ ಎನ್ಕಂಬ್ರೆನ್ಸ್ ಅಂದ್ರೆ ಇ ಸಿನಲ್ಲಿ ಕೂಡ ನಮ್ಮ ಹೆಸರು ಬರ್ತಾ ಇದೆ. ಕೊನೆಯಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಅವರ ಚಿಕ್ಕ ಮುನಪ್ ಶೆ ಮುನಪ್ ಶೆಟ್ಟಿ ತೀರೋಗ್ತಾರೆ. ತೀರೋದ್ಮೇಲೆ ಪಾವತಿಯಾದ ನಂತರ ಪಾವತಿ ವಾರಸು ಮೂಲಕ ಅಂದರೆ ಮರಣ ಶಾಸನ ಪ್ರಕಾರದ ಮರಣ ಶಾಸನ ಪತ್ರವನ್ನು ಲಗತ್ತಿಸಿ ಅವ್ರ ಮಗ ನಾಗರಾಜ್ ಅವ್ರ ಹೆಸರು ಮಾಡ್ಕೊಬಿಡ್ತಾರೆ. ಅವರಿಂದ ನಾಗರಾಜ್ರಿಂದ ಈಗ ವಸಂತಮ್ಮ ಎನ್ನುವಂಥ ನಾಗರಾಜ್ ಅವರ ಧರ್ಮಪತ್ನಿ ಹೆಸರಿಗೆ ಇವರು ದಾನಪತ್ರದ ಗಿಫ್ಟ್ ಡೀಡ್ ಮೂಲಕ ಅವ್ರ ಹೆಸರು ಮಾಡ್ಕೊಂಡು ಪಾಣಿಗಳು ಮಾಡ್ಕೊಂಡಿದ್ದಾರೆ. ನಮ್ಮನ್ನು ಇದುವರೆಗೂ ನಾವು ಕೇಳಿದಂಥ ಸಮಯದಲ್ಲಿ ಇವತ್ತು ನಾಳೆ ಅಂತ ಹೇಳಿದವರು ಅವ್ರು ನಮ್ಮನ್ನು ವಂಚನೆ ಮಾಡಲಿಕ್ಕೆ ನಮ್ಮ ಅತ್ತಿಗೆ ಅವ್ರನ್ನ ಹೋಗ್ಬಿಟ್ಟು ನಿಮ್ದು ಆಧಾರ್ ಕಾರ್ಡ್ ಕೊಡಿ, ನಾನು ಇದ್ರ ಬಗ್ಗೆ ನಾನು ನಿಮಗೇನೋ ಒಂದು ಮಾಡಿ ನಿಮಗೆ ನಿಮಗೆ ನಾನು ಮಾಡಿಕೊಡ್ತೀನಿ ನಿಮಗೆ ಈ ಜಮೀನು ಅಂತ ಹೇಳ್ಬಿಟ್ಟು ಹೇಳಿ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಆಧಾರ್ ಕಾರ್ಡ್ ಕೂಡ ಸಬ್ ರಿಜಿಸ್ಟರ್ ಮೂಲಕ ಪಡೆದು ಇವಾಗ ನಮ್ಗೆ ವಂಚನೆ ಮಾಡಿದ್ದಾರೆ. ಎರಡು ಸಾವಿರದ ಏಳು ಅಂತ ಹೇಳಿದ್ರೆ ಹದಿನೆಂಟು ವರ್ಷ ಆಯಿತು. ಅಂಥ ಸಮಯದಲ್ಲಿ ಒಂದು ಲಕ್ಷಕ್ಕೆ ಎಷ್ಟು ಬೆಲೆ ಅಂತ ಹೇಳ್ಬಿಟ್ಟು ಅವರು ಸಂಬಂಧಪಟ್ಟಂಥ ಈ ಮಾಲೀಕರು ಸಹ ಈ ಸಂದರ್ಭದಲ್ಲಿ ಮಂದಟ್ಟು ಮಾಡ್ಕೋಬೇಕು. ನಮ್ಮ ಹತ್ರ ತಗೊಂಡಿರ್ತಕ್ಕಂಥ ಹಣಕ್ಕೆ ಬಡ್ಡಿ ಏನಾಯಿತು, ಇಂಥದ್ದೆಲ್ಲ ಇದೆ. ಅದಕ್ಕೆ ನಮ್ಗೆ ಯಾವುದೇ ಕಾರಣಕ್ಕೆ ನಮ್ಮ ಹಣವನ್ನು ನಾವು ವಾಪಸ್ ನಾವು ತಗೊಳ್ಳಲ್ಲ. ನಮಗೆ ಈ ಜಮೀನು ನಮಗೆ ಬೇಕು. ಈ ಜಮೀನನ್ನು ನಮಗೆ ಅವ್ರು ಏನಾದರೂ ನೋಂದಣಿ ಅಧಿಕಾರಿಗಳ ಕಚೇರಿಯಲ್ಲಿ ಬಂದು ನ್ಯಾಯಸಮ್ಮತವಾಗಿ ನಮಗೆ ನಮ್ಮ ಹೆಸರಿಗೆ ನೋಂದಣಿ ಮಾಡಿಕೊಟ್ರೆ ಉತ್ತಮ. ಇಲ್ಲಂತ ಹೇಳಿದ್ರೆ ಇದನ್ನು ಯಾವುದೇ ಕಾರಣಕ್ಕೆ ಬೆಳೆ ಮಾಡ್ಲಿಕ್ಕೆ ಬಿಡಲ್ಲ. ಇದರ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡ್ತೇವೆ. ಇದರನ್ನ ಜಾತಿ ನಿಂದನೆ ಕೇಸನ್ನು ಮಾಡ್ತಾ ಇದ್ದೀವಿ.
ನನಗೆ ಹಣದ ಅಗತ್ಯ ತುಂಬ ಇದೆ, ಈ ಜಮೀನನ್ನು ನಿಮಗೆ ನಾನು ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಅವ್ರೇನು ಮಾಡಿದ್ರು, ವ್ಯಾಪಾರ ಮಾಡಿದ್ರು. ವ್ಯಾಪಾರ ಮಾಡಿ ರಿಜಿಸ್ಟ್ರೇಷನ್ ಎಲ್ಲ ನಿಮ್ಮ ಹೆಸ್ರಾಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವರು ಹೇಳಿ ಮತ್ತೆ ಮಾಡಿಕೊಡ್ತೀನಿ ಅಂತ ಹಿಂಗೇ ನಿಧಾನ ಮಾಡಿಕೊಂಡೇ ಬಂದರು. ನಮ್ಮ ಯಜಮಾನರಾದ ಶ್ರೀರಾಮಚಂದ್ರ ಅವರು ಕೇಳ್ತಾನೇ ಬರ್ತಾಯಿದ್ದಾರೆ, ಮಾಡಿಕೊಡ್ರಿ ಜಮೀನು ನಮ್ಮ ಹೆಸ್ರಿಗೆ ಅಂತ. ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ ಅಂತ ನಿಧಾನ ಮಾಡಿಕೊಂಡೇ ಬರ್ತಾಯಿದ್ರು. ಕೊನೆಗೆ ನಮ್ಮ ಮನೆಯವರು ಕಾರಣಾಂತರಗಳಿಂದ ಇದೇ ಯೋಚನೆಯಿಂದ ಅವ್ರೇನು ಮಾಡಿದ್ರು, ಮರಣ ಹೊಂದಿದ್ರು. ಮರಣ ಹೊಂದಿದ ತಕ್ಷಣ ಆಮೇಲೆ ನಾವು ಕೇಳಿದಾಗ ಅವರು ಮಾಡಿಕೊಡ್ತೀನಿ ಅಂತೇಳಿ ಮತ್ತೆ ಏನು ಮಾಡಿದ್ರು, ಅವ್ರ ಹೆಸ್ರಿಗೆ ಇದು ಮಾಡಿಕೊಂಡ್ರು. ಅವ್ರ ಹೆಸ್ರಿಗೆ ಮಾಡಿಕೊಂಡು ಹಣ ಕೊಡದೆ ಜಮೀನು ಕೊಡದೆ ಇದು ಮಾಡಿದ್ರು. ಅದಕ್ಕಾಗಿ ನಮಗೆ ಈ ಜಮೀನು ಬೇಕೇ ಬೇಕು. ಆಗ ಎರಡು ಸಾವಿರದ ಏಳು ಎಂಟರಲ್ಲಿ ಕೊಟ್ಟಿರೋ ಹಣದ ಬೆಲೆ ಏನಿದೆ ಅದನ್ನು ಅವರು ನಮಗೆ ಆ ಹಣದ ಬೆಲೆಗೆ ಈ ಜಮೀನನ್ನು ನಮಗೆ ಮಾಡಿಕೊಡ್ಬೇಕು ಅಂತೇಳ್ಬಿಟ್ಟು ನಾವು ಖಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ. ಎಲ್ಲ ಇಲಾಖಾ ವರ್ಗದವರು ಇದನ್ನು ಯೋಚನೆ ಮಾಡಿ ನಮಗೆ ಈ ಜಮೀನನ್ನು ಮಾಡಿಕೊಡ್ಬೇಕಂತ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀವಿ.